ಈ ಕಡೆ ಹಿಡ್ಕೊ. ಹಾಯ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ Kannadathi.
Hi.
Welcome to my YouTube channel. Guys, ಇವತ್ತು ಒಂದು ಸೂಪರ್ ಪ್ಲೇಸಿಗೆ ಬಂದಿದ್ದೀವಿ, ಅಂದರೆ ಟೆಂಪಲ್ಲು. ನನ್ನ ಜೊತೆ ಯಾರ್ಯಾರಿದ್ದಾರೆ ನೋಡಿ.
Hi.
ಈ ಕಡೆ ಒಂದು ಚೋಟು, ಇನ್ನೂ ಒಂದು ಗ್ಯಾಂಗ್ ಮುಂದೆ ಹೋಗ್ತಾ ಇದ್ದಾರೆ, ಅಲ್ಲಿ ತೋರಿಸ್ತೀನಿ.
Hi.
ಇದು ಹೇಗಿದೆ ಜಾಗ, ಏನು ಸ್ಪೆಷಲ್ ಅಂತ ಎಲ್ಲ ಆಮೇಲೆ ಹೇಳ್ತಾ ಹೋಗ್ತೀನಿ. ಈಗ ಸದ್ಯಕ್ಕೆ ಫ್ರೆಶ್ ಅಪ್ ಆಗೋದಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ತಾನೇ ನಿದ್ದೆ ಮಾಡಿ ಎದ್ಬಿಟ್ಟು ಎಲ್ಲರೂ ಹೊಳೆ ಹತ್ರ ಹೋಗ್ತಾ ಇದ್ದೀವಿ. ಹೊಳೆ ಹತ್ರ ಹೋದ್ಮೇಲೆ ಹೊಳೆನ ಕ್ಯಾಪ್ಚ್ ಮಾಡಿ ತೋರಿಸ್ತೀನಿ ನಿಮಗೆ. ಗೈಸ್, ಫೈನಲಿ ಎಲ್ಲರೂ ಫ್ರೆಶ್ ಅಪ್ ಆದ್ವಿ, ಎಲ್ಲ ರೆಡಿ ಇದ್ದೀನಿ. ಇವಾಗ ರೆಡಿ ಆಗ್ತಾ ಇದ್ದೀನಿ ಸ್ನಾನ ಮಾಡಿ. ಅಕ್ಕನೂ ರೆಡಿ ಆದ್ರು.
Hi.
ಇಲ್ಲಿ ನಮ್ಮ ಅತ್ತೆ, ನಮ್ಮ ರಾಜಿ ಎಲ್ಲ ರೆಡಿ ಆಗ್ಬಿಟ್ಟಿದ್ದಾರೆ. ಇವಾಗ ದೇವಸ್ಥಾನಕ್ಕೆ ಹೊರಡ್ಬೇಕು.
ಇಲ್ಲಿ ಖುಷಿ ಗೌಡ, ಖುಷಿ ಗೌಡನ್ ತೋರ್ಸು.
ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ ಬ್ಲಾಗಲ್ಲಿ. ಅಪ್ಪು ನೋಡಿ, ಬೆಳಗ್ಗೆನೆ ಹೊಳೆಯಲ್ಲಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗ್ಬಿಟ್ಟಿದ್ದಾನೆ. ಅವ ಬಂಗಾರಿ,
ಹಾಯ್ ಮಾಡು. ಓ, ಅದು ಚೆನ್ನಾಗಿ ಮಾಡುತ್ತೆ.
ಹ್ಮ್ ಪೂರ್ವಿನೂ ಹಾಯ್ ಮಾಡ್ತಾವನೆ. ಬ್ಲಾಗಲ್ಲಿ ಪೂರ್ತಿ ದೇವ್ರ ಪೂಜೆ ಬಗ್ಗೆ ಇರತ್ತೆ. ಗುಡ್ಡನ್ ಬಿಡ್ಸೋದು ಹೇಗೆ ಅನ್ನೋದನ್ನ ತೋರಿಸ್ತೀನಿ. ಇವತ್ತು ಅಕ್ಕನ ಮಗಂದು ಗುಡ್ಡನ್ ಬಿಡ್ಸೋ ಪೂಜೆ ಇದೆ. ಗುಡ್ಡನ್ ಬಿಡ್ಸೋದು ಅಂತ ಹೇಳಿದ್ರೆ ದೇವರಿಗೆ ಮಣಿನ ಹಾಕಿಸ್ತಾರೆ ಕೊರಳಿಗೆ. ಸೊ ಅದರದ್ದೆಲ್ಲ ಕೆಲವೊಂದು ಪದ್ಧತಿ ಇದೆ. ಸೇಮ್ ಮ್ಯಾರೇಜ್ಗೆ ಹೇಗೆ ಪ್ರಿಪ್ರೇಷನ್ ಮಾಡ್ತೀವೋ ಪ್ರತಿಯೊಂದು ಶಾಸ್ತ್ರನೂ ಅದೇ ತರ ಇರುತ್ತೆ. ಹುಡ್ಗಿ ಒಂದಿರಲ್ಲ, ತಾಲಿ ಕಟ್ಟೋ ಶಾಸ್ತ್ರ ಇರಲ್ಲ. ಅದು ಬಿಟ್ರೆ ಪ್ರತಿಯೊಂದು ಮದ್ವೆ ಮಾಡ್ದಂಗೆ ಗ್ರ್ಯಾಂಡ್ ಆಗಿ ಮಾಡ್ತಾರೆ. ಇವತ್ತು ದೇವಸ್ಥಾನದಲ್ಲಿದೆ, ಮತ್ತೆ ಫ್ರೈಡೆ ಅಲ್ಲಿ ಬ್ಯಾಂಗ್ಳೂರಲ್ಲಿ ಮಾಡ್ತಾರೆ. ಸೊ ಇವತ್ತು ಇಲ್ಲಿ ದೇವಸ್ಥಾನದಲ್ಲಿ ಏನೆಲ್ಲ ಮಾಡ್ತಾರೆ ಅದನ್ನ ನಾನು ಆದಷ್ಟು ಕ್ಯಾಪ್ಚ್ ಮಾಡಿ ನಿಮ್ಗೆ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸುತ್ತ ನೋಡಿ ಹೊಳೆ ಹೀಗಿದೆ. ಮೊದ್ಲು ತುಂಬಾ ನೀರಿತ್ತು. ಇದು ತಲಕಾಡ್ ಹತ್ರ ಇರೋದು, ಮುಡುಕುತೊರೆ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಹೆಸರು. ಇವಾಗ ಆಕ್ಚುಲಿ ನೀರ್ ಕಡಿಮೆ ಆಗ್ಬಿಟ್ಟಿದೆ, ಮೊದ್ಲಿನ ತರ ಇಲ್ಲ. ಹಂಗಾಗಿ ನೀರೇ ಇಲ್ಲ, ಫುಲ್ಲು ಗಿಡಗಳು ಬೆಳ್ಕೊಂಡ್ಬಿಟ್ಟಿದೆ, ಸ್ವಲ್ಪ ಮೊಸಳೆಗಳಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಬ್ಯಾರಿಕೇಡ್ ಹಾಕಿದ್ರು. ಬ್ಯಾರಿಕೇಡ್ ಹಾಕಿದ ಮೇಲಿಂದ ಯಾರನ್ನು ಬಿಡ್ತಾ ಇಲ್ಲ. ಈ ತುದಿನಲ್ಲಿ ಏನ್ ನೀರಿದೆ ಅದನ್ನಷ್ಟೇ ಯೂಸ್ ಮಾಡ್ಬೇಕು ಜನಗಳು ಯಾರೇ ಬಂದ್ರುನು. ಮೊದ್ಲು ತುಂಬಾ ಚೆನ್ನಾಗಿರ್ತಿತ್ತು, ಇವಾಗಿನ ಏನೇನು ಕನ್ಸ್ಟ್ರಕ್ಷನ್ಸ್ ಎಲ್ಲ ಮಾಡ್ತಾ ಇದ್ದಾರೆ, ನೀವು ಇಲ್ಲಿ ನೋಡ್ಬೋದು. ಆ ಏನಂತ ಗೊತ್ತಿಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ಏನಾದರೂ ಚೇಂಜಸ್ ಆಗಿದ್ರೆ ತೋರಿಸ್ತೀನಿ. ಸದ್ಯಕ್ಕೆ ಏನ್ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ ನನಗೂ ಡೀಟೇಲ್ ಕ್ಲಿಯರ್ ಆಗಿ. ನಾವು ಒಂದು ಬಸ್ಸಿನ ಜನ ಬಂದಿದ್ದೀವಿ ಫುಲ್ಲು, ನಮ್ಮ ರಿಲೇಟಿವ್ಸ್ ಎಲ್ಲ ಒಂದು ಸಿಕ್ಸ್ಟಿ ಮೆಂಬರ್ಸ್ ಅಷ್ಟು ಇಲ್ಲಿ ಪೂಜೆ ಮಾಡೋದಕ್ಕಂತ ಹೇಳ್ಬಿಟ್ಟು. ಎಲ್ಲಾರನ್ನೂ ತೋರಿಸ್ತೀನಿ, ಆಮೇಲೆ ತೋರಿಸ್ತೀನಿ ಆಯ್ತಾ ಎಷ್ಟು ಜನ ಬಂದಿದ್ದೀವಿ. ಇವಾಗೆಲ್ಲ ಡಿವೈಡ್ ಆಗ್ಬಿಟ್ರು ಫ್ರೆಶ್ ಅಪ್ ಆಗಕ್ಕಂತ. ಅಲ್ಲಲ್ಲಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಜನ ಡಿವೈಡ್ ಆಗ್ಬಿಟ್ಟಿದ್ದಾರೆ. ಇಲ್ಲಿಂದ ತಲಕಾಡು ತುಂಬಾ ಹತ್ರ, ಇದೇ ನೀರ ತಲಕಾಡಿಗೆ ಹೋಗೋದು.
ತಲಕಾಡಿಗೆ ಹೋಗೋ ಡೌಟು, ಮೇ ಬಿ ಹೋದ್ರೆ ತೋರಿಸ್ತೀನಿ. ಹೋಗೋ ಡೌಟ್ ಅನ್ಸುತ್ತೆ, ಪೂಜೆದೇ ಟೈಮ್ ಆಗ್ಬೋದು ಮೇ ಬಿ. ಪೂಜೆ ಮಾಡಿ ಸೀದಾ ಬ್ಯಾಂಗ್ಳೂರ್ಗೆ ಹೊರಡ್ತೀವಿ ಅನ್ಸುತ್ತೆ. ನೈಟ್ ಹೊರಟಿದ್ರಿಂದ ನಾನು ನೈಟ್ ಬ್ಲಾಗ್ ಮಾಡಲಿಲ್ಲ, ಯಾಕಂದರೆ ಕತ್ಲೆ ಆಗಿತ್ತು, ಬ್ಲಾಗ್ ಕರೆಕ್ಟಾಗಿ ಬರಲ್ಲ, ಹಾಗಾಗಿ ನಾನು ಬ್ಲಾಗ್ ಮಾಡಲಿಲ್ಲ. ಇವಾಗ ಏನು ಕಾಣತ್ತೆ ಅದನ್ನೆಲ್ಲ ತೋರಿಸ್ತೀನಿ. ಎಷ್ಟು ಜನ ಬಂದಿದ್ದಾರೆ ಗೊತ್ತಾ, ನೋಡಿ ತೋರಿಸ್ತೀನಿ. ಈಗ ಜಾತ್ರೆ ಬೇರೆ ರೀಸೆಂಟಾಗಿ ನಡೀತಿದ್ದು, ಮನೆ ದೇವ್ರ ಜಾತ್ರೆ ಮುಡ್ಕೋತಾರೆ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಹೇಳ್ಬಿಟ್ಟು. ಎಷ್ಟು ಜನ ಅಲ್ಲಿ ಗಂಗೆ ಪೂಜೆ ಮಾಡೋದಕ್ಕಂತ ಬಂದಿರೋದು, ಫುಲ್ಲು ತುಂಬ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲ ಊರುಗಳಿಂದ ಬಂದಿದ್ದಾರೆ. ಇವತ್ತು ಲಾಸ್ಟ್ ದಿನ ಅಂತೆ ಗಂಗೆ ಪೂಜೆಗೆ. ಆ ಜಾತ್ರೆದು ಕಳಶ ಇಟ್ಟು ನೋಡಿ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಗಂಗಾ ಮಾತೆಗೆ ಪೂಜೆ, ನಾಲ್ಕು ಕಳಶ ಎರಡು ಕಳಶ ಈ ಥರ ಜೋಡಿಸ್ಬಿಟ್ಟು ಎಲ್ಲರೂ ಪೂಜೆ ಮಾಡ್ತಾ ಇದ್ದಾರೆ. ಕಾಣಿಸ್ತಿದ್ಯಾ ನಿಮಗೆ ಕಳಶ ಎಲ್ಲ ಇಟ್ಟಿರೋದು ನೋಡಿ. ಇಲ್ಲಿ ಹಾಕಿದಾರೆ ನೋಡಿ ಗೈಸ್, ತಲಕಾಡು ಜಲಧಾಮ ಅಂತ ಹೇಳ್ಬಿಟ್ಟು. ಮೊದಲು ವಿಪರೀತ ನೀರು ಮೇಲ್ಗಡೆ ತನಕ ಬರ್ತಿತ್ತು, ಹರಿತಾ ಇತ್ತು. ಮೇ ಬಿ ಈ ಸಮ್ಮರ್ ಆದ್ಮೇಲೆ ನೀರು ಕಮ್ಮಿ ಆಗಿದೆ. ಸಿಕ್ಕಾಪಟ್ಟೆ ಜನ ಬರ್ತಾರೆ, ತುಂಬಾ ಚೆನ್ನಾಗಿ ಜಾತ್ರೆ ಆಗುತ್ತೆ ಇಲ್ಲಿ. ನೋಡಿ ಈ ರೀತಿ ಇರ್ತಾರೆ, ದೇವ್ರ ಗುಡ್ಡ ಅಂತ ಹೇಳ್ತಾರೆ ಇವ್ರನ್ನ. ಇವ್ರಿಗೆ ದೇವ್ರ ಹೆಸರಲ್ಲಿ ಈ ರೀತಿ ಒಂದು ಸಂಪ್ರದಾಯದಲ್ಲಿ ಮಾಡಿರ್ತಾರೆ. ಅವರಿಗೆ ಇಟ್ಬಿಟ್ಟು ಆಶೀರ್ವಾದ ಮಾಡ್ತಾ ಇದ್ದಾರೆ ಈ ರೀತಿನೇ. ಅಪ್ಪಗೂ ಆಶೀರ್ವಾದ ಮಾಡ್ತಾ ಇದ್ದಾರೆ ಗೈಸ್. ಗೈಸ್ ಅಲ್ಲಿ ಕಾಣ್ತಿದ್ಯಲ್ಲ ಬೆಟ್ಟದ ಮೇಲೆ ಅದೇ ದೇವಸ್ಥಾನ, ಮಲ್ಲಿಕಾರ್ಜುನ ಸ್ವಾಮಿ ಶಿವ ಪಾರ್ವತಿ ದೇವಸ್ಥಾನ. ಇಷ್ಟು ಮೇಲೆ ಇವಾಗ ನಾವು ಹೋಗ್ಬೇಕು ಆ ಬೆಟ್ಟ ಹತ್ತಿ, ಅಲ್ಲಿ ಆ ದೇವ್ರು ಇರೋದು. ಬೆಟ್ಟ ಹತ್ತುವಾಗ ತೋರಿಸ್ತೀನಿ. ಅರ್ಧ ದಾರಿಗೆ ಮೇ ಬಿ ಬಸ್ ಹೋಗುತ್ತೆ. ಇವಾಗ ಹೇಗೆ ಕರ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ, ಇಲ್ಲ ಅಂದ್ರೆ ನಡ್ಕೊಂಡು ಹೋಗ್ಬೇಕಾಗತ್ತೆ. ಒಂದು ಸಾವಿರ ಚಿಲ್ಲರೆ ಮೆಟ್ಲು ಇರ್ಬೋದು ಅಂತ ಅನ್ಕೊಂತೀನಿ, ಎಕ್ಸಾಕ್ಟಾಗಿ ಗೊತ್ತಿಲ್ಲ ನನಗೆ, ತಿಳ್ಕೊಂಡು ಹೇಳ್ತೀನಿ ಆಯ್ತಾ. ಆದ್ರೆ ಅಲ್ಲಿಂದ ಹೋದ್ಮೇಲೆ ಲೊಕೇಶನ್ ತೋರಿಸ್ತೀನಿ, ಏನ್ ಬ್ಯೂಟಿಫುಲ್ ಗೊತ್ತಾಗಿದೆ. ಅಲ್ಲಿ ಹೋದ್ಮೇಲೆ ಆ ಲೊಕೇಶನ್ ನಿಮ್ಗೆ ತೋರಿಸ್ತೀನಿ, ಸಕ್ಕದಾಗಿ ಕಾಣಿಸುತ್ತೆ. ಇವಾಗೇನ್ ನಾನು ನಿಮ್ಗೆ ನದಿ ಎಲ್ಲ ತೋರಿಸ್ದೆ ಅಲ್ವಾ, ಅಲ್ಲಿ ಮೇಲಿಂದ ಅದು ಕಾಣಿಸುತ್ತೆ. ಮತ್ತೆ ಈ ಊರು ಫುಲ್ಲು ಕಾಣುತ್ತೆ, ಸುತ್ತಮುತ್ತ ಇರುವಂತ ಹಳ್ಳಿಗಳೆಲ್ಲ ಕಾಣಿಸುತ್ತೆ ಅಲ್ಲಿಂದ. ಅಷ್ಟು ಎತ್ತರದಲ್ಲಿ ದೇವಸ್ಥಾನ ಇರೋದು. ಸೊ ಅಲ್ಲಿಂದ ಲೊಕೇಶನ್ ಕೊಡ್ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಮಿಸ್ ಮಾಡ್ಕೋಬೇಡಿ. ಈ ಬ್ಲಾಗ್ನ ಫುಲ್ಲು ನೋಡಿ, ತುಂಬಾ ಚೆನ್ನಾಗಿರತ್ತೆ. ಓಕೆನಾ? ಮಾಡಿಸ್ಬಿಟ್ಟಿದೀವಿ. ಗೌತು ಇಲ್ಲ ನೋಡಿ, ಗೋವಿಂದ ಆಗೋಯ್ತು ಕೂದ್ಲು ಇವತ್ತು. ದೇವ್ರಿಗೆ ಮುಡಿ ಕೊಟ್ಬಿಟ್ಟು ದೇವ್ರ ಗುಡನ್ ಬಿಡ್ಸೋದು. ಫುಲ್ಲು ಡಿಫ್ರೆಂಟ್ ಆಗಿ ಕಾಣಿಸ್ತಿದ್ದಾನೆ ಇವಾಗ. ಅವಾಗ್ಲೇ ನಂಗೆ ಅವನ್ನ ತೋರ್ಸಕ್ ಆಗ್ಲಿಲ್ಲ, ನಾವೆಲ್ಲ ಫ್ರೆಶ್ ಅಪ್ ಆಗ್. ಗೈಸ್ ಇದು ಮದ್ವೆ ಮಾಡೋರು ಆಲ್ಗಂಬ ತಗೊಂಡು ಬೀರ್ ದೇವ್ರು ತಗೊಂಡ್ ಬರ್ತಾರೆ. ನಮ್ ಕಡೆ ಇದು ಕಂಪಲ್ಸರಿ ಮಾಡ್ಲೇಬೇಕು, ಮದ್ವೆ ಮಾಡೋರು ಈ ರೀತಿ ದೇವ್ರು ತಗೊಂಬರೋದು ಇದೇ ತರ.
ಕೆಂಪು ಟವಲ್ ಅದ.
ದಾರ ಊದವರು ಜಾರಿ ಕೊಡಿ.
ಕ್ಯಾಮ್ರಾ ಆಯ್ತು.
ಆಗ್ತಾ ನೀನು ಹೋಗ್ ಮತ್ತೆ ಹೋಗ್ಬಿಟ್ಟು ನಿಮ್ಮ
ಇಲ್ಲೆಲ್ಲ ಅಂಗಡಿಗಳು. ಎಲ್ಲ ಇವಾಗ ಬೆಟ್ಟ ಹತ್ತಕ್ ಆಗಲ್ಲ ಅಂತ ಅರ್ಧ ದಾರಿಗೆ ಆಟೋದಲ್ಲಿ ಹೋಗ್ತಾ ಇದೀವಿ ಗೈಸ್. ಹಸಿರು ಗುಲಾಬಿ ಇಲ್ಲಿ ಕುತ್ಕೊಂಡೈತೆ ಹಿಂದೆಗಡೆ. ಕೆಂಪು ಗುಲಾಬಿ ಬಿಟ್ಬಿಟ್ಟು ಬಂದ್ಬಿಟ್ಟೈತೆ ಹಸಿರು ಗುಲಾಬಿ. ಗುಲಾಬಿಗೆ ಮುಳ್ಳು ಇಲ್ಲೇ ಐತೆ ಪಕ್ಕದಲ್ಲಿ.
ಗಾಯ್ಸ್, ಫೈನಲಿ ಬಂದ್ವಿ ದೇವಸ್ಥಾನಕ್ಕೆ.
ಫೈನಲಿ ದೇವಸ್ಥಾನಕ್ಕೆ ಬಂದಿಲ್ಲ, ಅರ್ಧ ದಾರಿ ಬೆಟ್ಟ ಹತ್ಕೊಂಡ್ ಬಂದ್ವಿ. ಇವಾಗ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಗೋಪುರ, ಅಲ್ಲಿ ಹತ್ಬೇಕು. ಈಗ ಎಲ್ಲರೂ ಹೋಗ್ತಾ ಇದೀವಿ ಹತ್ಕೊಂಡು. ಗೈಸ್, ಇಲ್ಲೂ ಒಂದ್ ಬಸಪ್ಪ ಇದೆ. ಕೊಂಬು ನೋಡಿ ಎಷ್ಟ್ ಚೆನ್ನಾಗಿದೆ, ಗುಮ್ತಾ ಇದೆ. ಸಖತ್ ದೊಡ್ಡ ಕೊಂಬು, ಬ್ರಾಡ್ ಆಗಿದೆ. ಇವಾಗ ಇಲ್ಲಿಂದ ಬೆಟ್ಟ ಹತ್ತಕ್ ಶುರು ಮಾಡ್ಬೇಕು, ಅಲ್ಲಿಗೆ ಹೋಗ್ಬೇಕು ಆ ಗೋಪುರದ ಹತ್ರಕ್ಕೆ. ಮೇ ಬಿ ಇಲ್ಲಿಂದ ನೂರ ಒಂದಿದ್ಯಾ ಐನೂರ ಒಂದಿದ್ಯಾ ಗೊತ್ತು.
ಖುಷಿ ಪಾಪ ರೂಪಂಗ್ ಫುಲ್ ಟಯರ್ಡ್ ಮಾಡ್ಬಿಟ್ಟವ್ ಇವತ್ತು. ಅವಳೆ ಎತ್ಕೊಂಡ್ ಎತ್ಕೊಂಡು ಓಡಾಡ್ತಿದ್ದಾಳೆ ಪಾಪ, ಖುಷಿನ ಬಿಡ್ತಾಳೆ. ಖುಷಿಮಾ ಬೆಟ್ಟ ಹತ್ತುತ್ತಾ ಇದ್ಯಾ? ಹತ್ತು. ಅವಳು ಹತ್ತುತ್ತಾ, ಎತ್ಕೊಂಡವಳೆ ಅವಳು ಹತ್ತುತ್ತಾವನೆ. ಇಲ್ಲಿ ಪೂಜೆ ಮಾಡೋರಲ್ಲ, ಅಲ್ಲಿಂದ ನೂರ ಒಂದ್ ಮೆಟ್ಲಿರೋದು. ಗೈಸ್, ಇಲ್ಲಿ ನಾನು ಹಿಂದೆ ಕಾಣಿಸ್ತೈತಲ್ಲ, ಇವನಲ್ಲ ಮೆಟ್ಲು, ಇದು ಸಾವಿರದ ಒಂದ್ ಮೆಟ್ಲಿರುತ್ತೆ. ನಾವ್ ಅರ್ಧ ದಾರಿಗೆ ಬಂದ್ ಶಾರ್ಟ್ ಕಟ್ ಅಲ್ಲಿ ನೋಡಿ ಈ ಕಡೆಯಿಂದ ಬಂದಿದ್ದು, ಅಲ್ಲಿಂದ ಬರಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಎಲ್ಲ ಚಿಕ್ಕ ಮಕ್ಳು ಜಾಸ್ತಿ ಇದಾರಲ್ವಾ, ಅವ್ರನ್ನೆಲ್ಲ ಹತ್ತಿಸ್ಕೊಂಡ್ ಬರಕ್ಕಾಗಲ್ಲ, ಟಯರ್ಡ್ ಆಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಆಟೋದಲ್ಲಿ ಬಂದ್ವಿ ಅರ್ಧ ದಾರಿಗೆ. ಇಲ್ಲಿಂದ ನೂರ ಒಂದ್ ಮೆಟ್ಲಿದೆ, ನೂರ ಒಂದ್ ಮೆಟ್ಲು ಹತ್ಕೊಂಡು ಹೋಗ್ಬೋದು. ತೋರಿಸ್ತೀನಿ ನೋಡಿ, ಒಂದೊಂದ್ ಮೆಟ್ಲಿಗೂ ಕಾಯಿ ಹೊಡೆದು ಪೂಜೆ ಮಾಡಿರ್ತಾರೆ ಹರಕೆ ಮಾಡ್ಕೊಂಡವ್ರು. ನೂರ ಒಂದ್ ಮೆಟ್ಲಿಗೂ ತೆಂಗಿನಕಾಯಿ ಇಟ್ಟು ಪೂಜೆ ಮಾಡಿರ್ತಾರೆ. ಅದನ್ನ ಇವಾಗ ತೋರಿಸ್ತೀನಿ ರೀ ಗೈಸ್. ಇಲ್ಲಿ ಇಲ್ಲಿಂದ ನೂರ ಒಂದ್ ಮೆಟ್ಲು, ಇದು ಹರಕೆ ಮಾಡೋರಿಗೆ ಮಾತ್ರ ಎಂಟ್ರಿ, ಬೇರೆಯವ್ರಿಗೆ ಎಂಟ್ರಿ ಇಲ್ಲ. ನೂರ ಒಂದ್ ಮೆಟ್ಲಿಗೆ ನೂರ ಒಂದ್ ಕಾಯಿ ಹರಕೆ ಮಾಡ್ಕೊಂಡವ್ರು ಹೊಡಿಯೋದು. ಇದು ಗೇಟ್ ಬಿಡಲ್ಲ ಯಾರನ್ನು ಅನ್ಸುತ್ತಲ್ಲ. ಹಾಗೆ ಇಲ್ಲೊಂದ್ ಚಿಕ್ಕ ಶಿವ ಇದೆ ಗೈಸ್. ಈ ತರ ಇರೋದು. ಇವಾಗ ಅದು ಕ್ಲೋಸ್ ಇರುತ್ತಲ್ಲ, ನಾವ್ ಈ ಕಡೆ ಇಲ್ಲಿಂದ ಹತ್ಬೇಕು. ಮೋಸ್ಟ್ಲಿ ನೂರ ಒಂದು ಅನ್ಕೊಂಡೆ, ಇಲ್ಲ ಜಾಸ್ತಿ ಇದೆ, ಐನೂರ ಒಂದ್ ಇರುತ್ತೆ ಅನ್ಸುತ್ತೆ. ಅಷ್ಟು ಮೆಟ್ಲು ಇವಾಗ ಹತ್ಕೊಂಡು ಹೋಗ್ಬೇಕು ಇಲ್ಲಿಂದ. ಹಂಗೆ ಮೇಲ್ ಹೋದ್ಮೇಲೆ ಚೆನ್ನಾಗಿರುತ್ತೆ ಗ್ರೀನರಿ ನೇಚರು. ನಾನ್ ತೋರಿಸ್ತೀನಿ ಮೇಲ್ ಟಾಪ್ ಫ್ಲೋರ್ಗೆ ಹೋದ್ಮೇಲೆ ಅಲ್ಲಿಂದ ತೋರಿಸ್ತೀನಿ ನೋಡಿ, ಸಕ್ಕತ್ತಾಗಿರುತ್ತೆ. ಕೊಬ್ಬನ್ಗೆ ಬಾಯ್ ಬಾಯ್. ಓಡಕ್ಕಾಗಲ್ಲ ಅಂತಾನೆ, ರನ್ನಿಂಗ್ ರೇಸ್ ಮಾಡ ಯಾರು ಫಸ್ಟ್ ಅಂದ್ರೆ. ನಮ್ಮ ಅತ್ತೆದು ಕೂದಲು ನೋಡಿ ಗೈಸ್, ಎಷ್ಟು ಉದ್ದ ಐತೆ. ಹಿಂಗೆ ಹಿಡ್ಕೊಂಡು ಕಂಬಕ್ ಕಟ್ಟಾಕ್ಬಿಡ್ಲಾ? ಅರವತ್ತು ವರ್ಷ ಆದ್ರೂ ಕೂದಲು ಮಾತ್ರ ಇನ್ನ ಮೂವತ್ತು ವರ್ಷದ ತರ ಐತೆ ಇಷ್ಟುದ್ದ. ನೀರ್ ನೋಡಿ ಗೈಸ್ ಹೆಂಗ್ ಕಾಣಿಸ್ತಿದೆ ಅಂತ. ಇನ್ನ ಮೇಲೋಗ್ ತೋರಿಸ್ತೀನಿ, ಇನ್ನ ಸಖತ್ತಾಗಿರುತ್ತೆ. ಮಧ್ಯದಲ್ಲಿ ನೀರು, ಸುತ್ತ ನೇಚರು. ಅಲ್ಲೋದ್ಮೇಲೆ ಗೊತ್ತಾಗುತ್ತೆ. ಹುಡ್ಗುರ್ಗೆಲ್ಲ ನೋಡಿ ನೀರ್ ನೋಡ್ಬಿಟ್ಟು ಫುಲ್ ಖುಷಿ, ಫುಲ್ ಖುಷಿ ಬಿದ್ದಾಗ್ಬಿಟ್ಟಾರ ನೋಡ್ಬಿಟ್ಟು. ಹ್ಮ್ ಅತಿ ಅತಿ ಅತಿ.
ದೇವಸ್ಥಾನ ಕಟ್ತಾ ಇದಾರೆ ಗೈಸ್, ಗರ್ಭಗುಡಿ ಇವಾಗ ತೆಗೆದ್ಬಿಟ್ಟು ಈ ತರ ಚಿಕ್ಕದಾಗಿ ಮಾಡ್ಬಿಟ್ಟಿದ್ದಾರೆ. ಇದ್ರೊಳಗಡೆ ಇದೆ ದೇವರು. ಇವಾಗ ಫುಲ್ಲು ರೆಡಿ ಮಾಡ್ತಾ ಇದಾರೆ. ನೆಕ್ಸ್ಟ್ ಟೈಮ್ ಬರೋ ಅಷ್ಟರಲ್ಲಿ ಫುಲ್ ಫಿನಿಶಿಂಗ್ ಆಗಿರತ್ತೆ. ಈ ಸಲ ಈ ರೀತಿ ಇಟ್ಟಿದ್ದಾರೆ. ಬರೀ ಕಳ್ಶನ ಬಿಟ್ಟು ಮಿಕ್ಕಿದೆಲ್ಲ ಡೆಮಾಲಿಷ್ ಮಾಡ್ಬಿಟ್ಟಿದ್ದಾರೆ. ನಾನು ಅಲ್ಲಿಂದ ನಿಮ್ಗೆ ವ್ಯೂ ತೋರಿಸ್ತೀನಿ. ನೂರ ಒಂದು ಮೆಟ್ಲು ಹತ್ಕೊಂಡು ಬಂದ್ರೆ ಈ ಎಂಟ್ರೆನ್ಸ್ ಇಂದ ಬರ್ತಾರೆ ಒಳಗಡೆಗೆ. ಹರಕೆ ಮಾಡ್ಕೊಂಡು ನೂರ ಒಂದು ಕಾಯಿ ಹೊಡಿತಾರಲ್ಲ ಅವ್ರಿಗೆ.
ನೂರೊಂದಂತ ಕಾಯಿ ಹೊಡೆಯೋರು ಹಂಗಾದ್ರೆ ಅಲ್ಲಿ ಡೋರ್ ತೆಗಿತಾರೆ.
ಹ್ಮ್ ಹಾ ಮಳೆ ಸ್ಟಾರ್ಟ್ ಆಯ್ತು. ದೇವಸ್ಥಾನ ಗೊತ್ತೇ ಆಗಲ್ಲ ಅಷ್ಟು ಪುಟಾಣಿಗಿರೋದಕ್ಕೆ ಶೆಡ್ ಹಾಕಿ ಎಲ್ಲ ಜೆ ಸಿ ಬಿ ಎಲ್ಲ. ಜೆ ಸಿ ಬಿ ನೋಡಿ ಎಷ್ಟು ಮೇಲಕ್ಕೆ ತಗೊಬಂದವ್ರೆ ರೆಡಿ ಮಾಡಕ್ಕೆ.
ಇವೆಲ್ಲ ತಗಡಾಕಿದ್ರು ಅವಾಗ.
ಅದೇ ಹೆಂಗ್ ತಗೊಬಂದವ್ರೆ
ದೇವಸ್ಥಾನ ಇಲ್ಲೇನೆ ತೆಗ್ದಿಲ್ಲ, ಅಲ್ಲೇ ಗರ್ಭದ ಗುಡಿ ಸುತ್ತ ತಗಡಾಕಿ ನಡೀತು.
ಕ್ರೇನ. ಈಗ ಇಲ್ಲಿಂದ ವ್ಯೂ ತೋರಿಸ್ತೀನಿ ನೋಡಿ, ಏನ್ ಬೊಂಬಟಾಗಿದೆ ಅಂತ. ಸೆಲ್ಫಿ ಹಿಡ್ಕೋತಾವ ನೀನು, ಸೆಲ್ಫಿ ಬಂದೇ ಇರು. ಇದೇ ಗೈಸ್ ಅವಾಗ್ಲೇ ತೋರ್ಸಿದ್ದು ನೂರ ಒಂದ್ ಮೆಟ್ಲಿಗೆ ನೂರ ಒಂದ್ ಕಾಯಿ ಹೊಡಿತಾರೆ ಅಂತ. ಇಲ್ಲಿಂದ ನೋಡಿ ಡೈರೆಕ್ಟ್ ಕಾವೇರಿ ನದಿ ತೀರ ಕಾಣಿಸುತ್ತೆ. ಇಲ್ಲಿ ಎರಡು ನಂದಿಗಳು ಆ ಕಡೆ ಈ ಕಡೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ.
ಆ ಶ್ರುತಿ ಫಿಲಮ್ ಶೂಟಿಂಗ್
ಇಲ್ಲಿ ನೋಡಿ
ಕರ್ಪೂರದ ಗೊಂಬೆ ಎಲ್ಲ.
ಏನ್ ಸಕ್ಕತ್ತಾಗಿದೆ ಗೊತ್ತಾ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯ್ತು. ಎಲ್ಲ ಇಲ್ಲಿ ಬಂದು ಕುತ್ಕೊಂಡು ಪ್ರಸಾದ ತಿಂದ್ವಿ. ಇವಾಗ ಬೆಟ್ಟ ಇಳಿಬೇಕು ಕೆಳಗಡೆಗೆ. ಕೆಳಗಡೆಗೆ ಹೋಗ್ಬಿಟ್ಟು ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ ಗೈಸ್? ಹಂಗೆ ಕೆಳಗ್ ಬಂದ ತಕ್ಷಣ ಅಕ್ಕ ಎಲ್ಲಾರ್ಗು ಜ್ಯೂಸ್ ಕೊಡ್ಸಿದ್ರು. ಜ್ಯೂಸ್ ಕುಡಿದ್ವಿ. ಈಗ ತಣ್ಣಗಾಗ್ತಿದೆ. ಬಿಸಿಲು ಗೊತ್ತ ಬಿಸಿಲು ಇಲ್ಲ, ಆದ್ರೆ ಸೆಕೆ ಆಗ್ತಾ ಇದೆ ಒಂಥರ. ಮೆಟ್ಲು ಹತ್ಕೊಂಡ್ ಬಂದ್ವಲ್ಲ ಮೇಲೆ ಬೆಟ್ಟ ಹತ್ತಿದಕ್ಕೆ, ಅದಕ್ಕೆ ನೋಡಿ ಹೆಂಗ್ ಫೇಸ್ ಕಟ್ಟ ಚೇಂಜ್ ಆಗ್ಬಿಟ್ಟಿದೆ. ಗೈಸ್ ಬಿಸಿಲು ಅಂತ ಎಷ್ಟೊತ್ತು ಒಂದ್ ಮರದ ಕೆಳಗಡೆ ಕೂತಿದ್ವಿ. ಇವಾಗ ಎಲ್ರು ಊಟಕ್ಕೆ ಹೋಗ್ತಾ ಇದೀವಿ. ಊಟ ಮುಗಿಸ್ಕೊಂಡು ಹೊರಡ್ಬೇಕು. ಇಲ್ಲೇ ಚೌಟ್ರಿ ಮಾಡಿದ್ದಾರೆ, ಚೌಟ್ರಿ ಅಲ್ಲೇ ಎಲ್ಲ ಅಡ್ಗೆ ಆಗಿದೆ. ನೇಚರ್ ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ. ಪೀಸ್ ಆಗಿದೆ, ಆದ್ರೆ ಸೆಕೆ ಆಗ್ತಾ ಇದೆ ತುಂಬಾ. ಸ್ವಲ್ಪನೂ ಗಾಳಿನೇ ಬೀಸ್ತಾ ಇಲ್ಲ. ಅದೊಂದ್ ಬಿಟ್ರೆ ತುಂಬಾ ಚೆನ್ನಾಗಿದೆ ವಾತಾವರಣ ನೋಡೋದಕ್ಕೆ. ಗೈಸ್ ನನ್ ಮಗನ್ ತಲೆ ನೋಡಿ ಗೈಸ್, ಬೋಡ ಮಾಡ್ಬಿಟ್ಟಿದ್ದಾರೆ ಪಾಪ. ಸ್ಪೈಕ್ ಮಾಡ್ಕೊಂಡ್ ಮಾಡ್ಕೊಂಡ್ ಹೋಗ್ತಿದ್ದ ಕಾಲೇಜ್ಗೆ, ಇವತ್ ನೋಡಿದ್ರೆ ಫುಲ್ ಬೋಡ ಮಾಡ್ಬಿಟ್ಟಿದ್ದಾರೆ. ಇನ್ನೊಂದ್ ಮೂರ್ ತಿಂಗ್ಳು ಬೋಡಾನೆ ಇವನ ಹೆಸರು. ಇವನೇ ದೊಡ್ಡ ಮಗ, ಆಮೇಲೆ ನಾನು ಎರಡನೇ ಮಗ.
ಇವನ್ದೇ ಗುಡ್ಡನ್ ಬಿಡ್ಸಕ್ ಬಂದಿದ್ದು.
ಓಕೆ,
ಹೇಳು ಮಗ್ನೆ, ನನ್ನ ಚಾನಲ್ ಅಲ್ಲಿ ಎಲ್ಲಾರ್ಗು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡಿ, ಚೆನ್ನಾಗಿ ಓಡಲಿ.
ಸಬ್ಸ್ಕ್ರೈಬ್ ಅಲ್ಲ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಮಮ್ಮಿ ಚಾನಲ್ನ ಓಡಿಸಿ ಅಂತ ಹೇಳು.
ಸಬ್ಸ್ಕ್ರೈಬ್ ಓಡಲಿ, ಸಾವಿರ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಆಗಲಿ.
ಅವ್ನು ಹೇಳ್ದಂಗೆ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಆಗ್ಬಿಟ್ರೆ ಗೈಸ್ ಫಸ್ಟ್ ಪಾರ್ಟಿ ನಮ್ ಗೌತುಗೆ ಕೊಡ್ಸೋದು. ಹಾ, ನಿಮ್ಗೂ ಸೇರ್ಸಿ ಕೊಡಿಸ್ತೀನಿ ಅವಾಗ ಗ್ಯಾರಂಟಿ. Thank you. ಊಟ ಮಾಡ್ದ ಅಂದೆ.
ಆರ
ಗೈಸ್, ಒಂದ್ ದೆವ್ವ ಬಂದ್ಬಿಟ್ಟೈತೆ.
ಬ್ಲಡ್ ಅದ್ಯಾವ್ದೋ ಯಾವ್ದೋ ಗ್ರೂಪ್ ಇದ್ರೆ
ಇಲ್ಲಿ ನೋಡಿ, ಮೊಬೈಲ್ ಹೆಂಗ್ ನೋಡ್ತಾರೆ, ಅದ್ ಹಾಕೊಂಡ್ ವೇಲ್ ಮುಚ್ಕೊಂಡು ಚಾಟಿಂಗ್ ಮಾಡ್ತಾರೆ.
ಇದ್ ನೋಡ್ತಾ ಇದ್ದೀನಿ, ಯಾರ್ಯಾರು ಹಾಕಿದ್ದಾರೆ, ಯಾರ್ಯಾರು ಫೋನ್ ಮಾಡೋದು ನೋಡ್ತಾ ಇದ್ದೀನಿ.
ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Because ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟಿದೆ ನಮ್ಗಂತೂ. ಬಿಸಿಲಿಗೂ ಸೆಕೆಗೂ ತಲೆ ನೋವ್ತೈತೆ ಅಲ್ಲೇ ಭಯಂಕರ.
ಜಲ್ದಿ ಬೇಗ ಹೋಗಿ ಮನೆ ಸೇರ್ಕೊಂಡ್ಬಿಡೋಣ ಅನಿಸ್ತೈತೆ.
ನೋಡಿ, ಇವಾಗ ಮೋಡ ಇವಾಗ ಮುಚ್ಕೊಂಡಿದೆ, ಫುಲ್ ನದಿ ಕಡೆ ಬರ್ತಾ ಇದೆ ಮಳೆ, ಆ ತರ ಕಾಣಿಸ್ತಾ ಇದೆ. ಇಲ್ಲಿನ ಸ್ಟಾರ್ಟ್ ಆಗಿಲ್ಲ. ಸೊ ಮಳೆ ಬರೋದಕ್ ಮುಂಚೆ ನಮ್ ಬಸ್ ಇಲ್ಲೇ ನಿಂತಿದೆ ರೆಡಿಯಾಗಿ. ಬಸ್ ಹತ್ತಿ ಕುತ್ಕೋಬೇಕು. ಅದು ಊದಿದ್ರೆ ಕೇಳ್ಸಲ್ಲ ನಾವ್ ಮಾತಾಡೋದು. ಹಂಗೆ ಹಾಯ್ ಮಾಡು. ಪೃಥ್ವಿ ಹಾಯ್ ಮಾಡ್ತಿದ್ದಾನೆ ನೋಡಿ ಗೈಸ್ ಎಲ್ಲಾರ್ಗು. ಅಪ್ಪು ಹಾವ್ನ ಇಟ್ಕೊಂಡ್ಬಿಟ್ಟಿದ್ದಾನೆ ನೋಡಿ. ಅಪ್ಪು ಸ್ನೇಕ್ ಮ್ಯಾನ್ ಆಗ್ಬಿಟ್ಟಿದ್ದಾನೆ. ಸ್ನೇಕ್ ತಲೆಯಲ್ಲಿ ತೋರ್ಸು.
ಸ್ನೇಕ್.
ಹ್ಞೂ ಹ್ಞೂ ಎಲ್ಲಾರ್ಗು ಎದುರಿಸ್ತಾ ಇದ್ದಾನೆ, ಎಲ್ಲಾರು ಎದ್ರುಕೊಳ್ಳಿ ನೋಡಿ.
ನೋಡಿ, ಸ್ನೇಕ್.
ಹಾವೇ ಹಿಡ್ಕೊಂಡ್ಬಿಟ್ಟಿದ್ಯಲ್ಲಪ್ಪು ನೀನು, ಭಯ ಇಲ್ದೆ. ನೋಡಿ, ಹಾವಿನ ತಲೆನೇ ತಿಂತಾವನೆ ಅಪ್ಪು. ಇಷ್ಟೊಂದ್ ಧೈರ್ಯ ನಮಗ್ನೆ ನಿಂಗೆ, ಹಾವಿನ ತಲೆ ತಿಂತೀಯ ನೀನು? ಇಲ್ಲಿ ನೋಡಿ ಗೈಸ್, ಹಾವ್ನ ಹೆಂಗ್ ತಿಂತಿದ್ದಾನೆ. ಶೂರ ವೀರ ಧೀರ ನಮ್ಮಪ್ಪು. ಸೊ ಗೈಸ್, ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Love you all, bye, tata, bye. ಎಲ್ಲರೂ ಟಚ್ ಮಾಡಿ. ನಾವು ಬಸ್ಸಲ್ಲಿ ಬ್ಯಾಂಗ್ಳೂರ್ ಸೇರ್ಕೊಂಡು ಮತ್ತೆ ನೆಕ್ಸ್ಟ್ ಬ್ಲಾಗು ಇದೇ ಫಂಕ್ಷನ್ನು ಶುಕ್ರವಾರ ಕೂಡ ಇದೆ ಬ್ಯಾಂಗ್ಳೂರಲ್ಲಿ, ಅದನ್ನ ಶುಕ್ರವಾರದ ಬ್ಲಾಗಲ್ಲಿ ತೋರಿಸ್ತೀನಿ. ಸೊ ಇವಾಗ ಬ್ಲಾಗ್ ಯಾವ್ದು ಸದ್ಯಕ್ಕೆ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ, because ಪಾಪು ಆಗಿದ್ರಿಂದ ಸಹನಾಗೆ ಸ್ವಲ್ಪ ಬ್ಯುಸಿ ಇದ್ದೆ. ಕಂಟಿನ್ಯೂಸ್ ಆಗಿ ಬ್ಲಾಗ್ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ ಹೋಗೋಣ ಅಂತ.
ನಮ್ಮ ಮಮ್ಮಿ ಬಂತು.
ಪೃಥ್ವಿ ಅವ್ರ ಮಮ್ಮಿನೂ ಹಾವಿಡ್ಕೊಂಬಿಟ್ಟಾರೆ ಗೈಸ್. ಎಲ್ಲ ಸ್ನೇಕ್ ಮ್ಯಾನ್ಗಳಾಗ್ಬಿಟ್ಟಿದ್ದಾರೆ ಇಲ್ಲಿ ನೋಡಿ.
ಅಲ್ಲ, ಸ್ನೇಕ್ ಮ್ಯಾನ್, ಸ್ನೇಕ್ ಮ್ಯಾನ್.
ಇವ್ನ್ ತಿಂತಾವನೆ, ಅವ್ರು ಹಿಡ್ಕೊಂಡು ಅಳಾಡಿಸ್ತವ್ರೆ.
ಏನ್ ತಿಂತವನೆ?
ಎಲ್ಲ ನೋಡಿ, ಯಾವ ಮನುಷ್ಯರೇ ಸಿಕ್ಕೊಂಡ್ಬಿಟ್ಟಿದ್ದಾರೆ ಇಲ್ಲೆಲ್ಲ ಹಾವು ತಿನ್ನೋರು.
ನಮ್ಮ ಮಮ್ಮಿ ಅಲಾಸ್ತೈತೆ.
ಹ್ಮ್ ಇವನ್ ಅದಕ್ಕೆ ಪಿಪಿ ಊದಿ ಊದಿ ಹಾವುಗಳನ್ನೆಲ್ಲ ಆಚೆ ಕರಿತಾವನೆ ಅಲ್ಲೇನಾ ಪೃಥ್ವಿ?
ಬಾಯ್. ಅದೇ ಅವ್ನ್ ಪುಂಗಿ ಓದ್ತಾವನೆ, ಅವ್ರ ಮಮ್ಮಿ ಹಾವು ಹಿಡ್ಕೊಂಡು ಅಲ್ಲಾಡಿಸ್ತಾರೆ. ಪೃಥ್ವಿ ಅವ್ರ ಮಮ್ಮಿ ಗೈಸ್ ಅವ್ರು. ಇಲ್ಲಿ ಅಪ್ಪು ನೋಡಿದ್ರೆ ಸ್ನೇಕ್ ನ ತಿಂತಾ ಇದ್ದಾನೆ. ಇಲ್ಲಿ ನೋಡಿ ಹೆಂಗಿದೆ ಗೈಸ್ ಇದು. ಸೇಮ್ ನಿಜವಾಗ್ಲೂ ಹಾವನ್ನೋ ತರನೇ ಐತೆ. ಕತ್ಲೆಲ್ ಏನಾದ್ರು ಹಾಕ್ಬಿಟ್ರೆ ಎದ್ರುಕೊಂಡ್ಬಿಡ್ತಾರೆ. ಹಂಗೆ ಹಂಗೆ ರಬ್ಬರ್ ತರ ಆಡ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನಾನ್ ನಾಯಿಗೆ ಹಾಕ್ತೀನಿ.
ಯಪ್ಪ.
<laughs>